ನಮಗ್ ಬೇಷ್ ಅಂದ್ ಚಪ್ಪಾಳೆ ತಟ್ಟದ. ಮೊದಲನೇ ಬಾರಿ ನೋಡತ್ತೀನಿ, ಯಾವ ಸಂಭ್ರಮಕ್ಕಂತ ಗೊತ್ತಾಗಿಲ್ಲ.
ಯಾವ ಸಂಭ್ರಮನೂ ಇಲ್ಲ ಪಾಪ, ಎಲ್ಲರೂ ಸೀರಿಯಲ್ ಬಿಟ್ಬಿಟ್ಟು ಬಂದು ಆರಾಮಾಗಿ ಕೂತವ್ರಲ್ಲ, ಅದು ಟಿವಿ ಬಿಟ್ಬಿಟ್ಟು ಬಂದು ಕೂತಿದಿರಲ್ಲ, ಅದಕ್ಕೆ ಒಂದ್ ಜೋರಾದ ಚಪ್ಪಾಳೆ ಹೊಡಿಸ್ತಾ ಇದೀವಿ.
ಹಂಗಾರ ಪಾಪ ಈ ಗಂಡ್ಮಕ್ಳಿಗೆ ನೀವು ಜೋರ್ ಚಪ್ಪಾಳೆ ಬಡ್ರಿ, ಜೋರ್ ಜೋರ್ ಚಪ್ಪಾಳೆ ಬಡ್ರಿ, ಪಾಪ ದೊಡ್ಡ ಸಾಧನೆ ಮಾಡಾರ ಇವರು.
ಯಾಕ ಗಂಡು ಮಕ್ಕಳಿಗೆ ಯಾಕು ಚಪ್ಪಾಳೆ?
ನೀವು ಸಾಮಾನ್ಯ ಅಲ್ಲಪ್ಪ, ದೇವ್ರ ಮಕ್ಕಳ.
ಮತ್ತೆ ಯಾಕೆ?
ನೀವು ದೇವ್ರ ತೀರ್ಥನ ಬಿಟ್ಟು ಬಂದು ನಿಂತಿರಲ್ಲ ನೀವು. ಯಪ್ಪ, ನಿಮ್ಮ ಪಾದಕ್ಕೆ ನಂದೊಂದು ಉದೋ ಅನ್ರಪ್ಪ.
ಯಾವುದೇ ಕಾರಣಕ್ಕೂ ನಾವು ಆತರದವರಲ್ಲ, ನಾವು ಎಣ್ಣೆ ಬಿಟ್ಬಿಟ್ಟು ಬಂದವರಲ್ಲ, ಒಂದೊಂದು ಬಿಟ್ಕೊಂಡೇ ಕಾರ್ಯಕ್ರಮಕ್ಕೆ ಬಂದಿದ್ದೀವಿ. ಹಾ, ನಾವು
ನೀ ಅವನ ಹೇಳಕ್ ಮುಂಚೆನ ಹೂ ಅಂತ್ಯಲ್ಲ ನೀನ. ಎಷ್ಟು ಧೈರ್ಯ ಇರ್ಬೇಕು ನಿನ್ಗ?
ಏ
ಎತ್ತ ನಿಂತು ನಿನ್ನ ಮಾರಿ ತೋರ್ಸ, ನಿಮ್ಮ ಮೌ ನೋಡ್ಲಿ, ನಿನ್ನ ಸ್ವಲ್ಪ ತೀರ್ಥ ಬಿಟ್ಕೊಂಡಿರೋದು.
ಏ ಏ ನಾವ್ ಹಂಗೆಲ್ಲ ತೋರ್ಸಂಗಿಲ್ಲ. ಏ ನಾವೇನ್ 20 ರೂಪಾಯಿ ಅಣಬಟ್ಟ ತಗೊಂಡಿದೀವಿ, 20 ರೂಪಾಯಿ ಅಣಬಟ್ಟ ತಗೊಂಡ್ರೆ ಸಾಕು ಹೆಣ್ಣು ಮಕ್ಳು ನೋಡ್ರಿ ಬಾಳ್ ಚಂದ ಐತಿ, ಏ ಲಿಪ್ಸ್ಟಿಕ್ ನೋಡ್ರಿ ಬಾಳ್ 20 ರೂಪಾಯಿ 25 ರೂಪಾಯಿ ಇರುತ್ತೆ ಲಿಪ್ಸ್ಟಿಕ್. ನಾವು ಗಂಡು ಮಕ್ಳು 2,500 ರೂಪಾಯಿ ಕ್ವಾರ್ಟರ್ ಕುಡಿದ್ರು ಮನೆಗ್ ಗೊತ್ತಾಗಬಾರ್ದು ಅಂತ ಹಿಂಗ್ ಹೋಗ್ತಾ ಇರ್ತೀವಿ. ಅದು ನಮ್ಮ ಒಂದು ಮನಸ್ಥಿತಿ.
ಅದೇನಂತ ಹೆಚ್ಚುಗಾರಿಕೆ ಇಲ್ಲ ಇರ, ಅದೇನ್ ಹೇಳ್ಕೊಳ್ಳಂತ ಸಾಧನೆ ಏನಲ್ಲ. ಅದ ನಾವು ಕಷ್ಟಪಟ್ಟು ದುಡ್ದು ಸಾಸಿವೆ ಡಬ್ಬಿದಾಗಿಟ್ಟಿರೋ ದುಡ್ಡಿಂದ ತೆಗೆದು ಲಿಪ್ಸ್ಟಿಕ್ ತಗೊಂಡಿರ್ತೀವಲ್ಲ, ಅದ 4 ಮಂದಿ ಗೊತ್ತಾದ್ರ ಖುಷಿನ ಅಲ್ಲಕ್ಕ.
ಹಲೋ, ಏಯ್
ನಾವು ಸಂಘ ದುಡ್ಡೆಲ್ಲ ಸ್ವಲ್ಪ ಅಲ್ಲಿ ಇಲ್ಲಿ ಸ್ವಲ್ಪ ಸೇವಿಂಗ್ಸ್ ಮಾಡ್ತೀವಿ.
ಏನ್ ಸಕ್ಕರೆ ಡಬ್ಬದಲ್ಲಿ ಇಡೋ ದುಡ್ಡು ನೀನ್ ನಿಮ್ಮ ಅಪ್ಪ ಕೊಟ್ ಕಳ್ಸಿದ್ನ? ಆ ನಾವು ಕಷ್ಟಪಟ್ಟು ಗೌಂಡಿ ಕೆಲ್ಸಕ್ಕೆ ಹೋಗ್ಬಿಟ್ಟು ತಂದು ಮಡಗಿರ್ತೀವಿ, ಮೆಲ್ಲಗೆ ಎತ್ಕೊಂಡು ಹೋಗಿ ಮಡಿಕೊಂಡಿರ್ತೀವಿ. ಏ ಯಗಣ ರೋಡಲ್ಲಿ ಐತೆ ಅನ್ಕೊಂಡಿದ್ದೀವಿ ನಾವು, ಮದ್ವೆ ಆದ್ಮೇಲೆ ಗೊತ್ತಾಗಿತ್ತು ನಮ್ಮ ಮನೆ ದೊಡ್ಡ ಯಗಣ ಐತೆ ಅಂತ. ಆಗ್ಲಿ ಬಿಡು,
ಎಲ್ಲಿ ಯಾವಾಗ ಬರುತ್ತೆ ಇದೆಲ್ಲ ಅಂತ ಗೊತ್ತಾಗ್ಲಿಲ್ಲ.
ಎಲ್ಲ ಎಲ್ಲ ಅಕ್ಕ ಇನ್ನ ಇಟ್ಟಿದ್ದೀನಿ ಮೈಂಡಲ್ಲಿ.
ನಾನು ಇಟ್ಟಿದ್ದೀನಿ, ಅದಕ್ಕೆ ಸರಿಯಾಗ ಮನೆಯಾಗ ಗೂಟ ಕೊಡ್ತೇನೆ, ಗೊತ್ತಾಗ್ತತೆ. ಇಲ್ಲಿ ಏನ ತೋರ್ಸಲ್ಲ ಪಾಪ, ಎಲ್ಲ ಗಂಡ ಮಕ್ಳು ಜಾಸ್ತಿ ಮಂದಿ ಅದಾರ.
ಏ ಹಂಗ ಹೇಳ್ಬೇಡ, ಇಲ್ಲಿ ನೋಡು ಹೆಣ್ಮಕ್ಳು ಹೆಂಗ್ ಕೂತವ್ರು ಕಾಣಿಸ್ತಾ ಇಲ್ಲ ಅಷ್ಟೇ ಯಾರುವೆ.
ಏ ಕಾಣಿಸೋದೇನಿಲ್ಲ. ಆಯಿ ಯಾಕೆ ಹಿಂಗ ಮುಸ್ಕ ಹಾಕೊಂಡು ಕುಂತಿ, ಸ್ವಲ್ಪ ಸೆರಗ ತೆಗಿ ಎಲ್ಲ ನೋಡ್ಲಿ ಮಾರಿ ನಿಂದು.
ಆಯಿ ಇದು ಬೆಂಗಳೂರು ನಾಯಿ.
ಬ್ಯಾಡ ಮತ್ತ ಯಪ್ಪ, ನಾನು ಪಾಪ ಈ ಗಂಡ ಮಕ್ಳಿಗೆ ಹಂಗೆಲ್ಲ ಹುಚ್ಚ ಅಂತ ನಾಯಿ ಅಂತಲ್ಲ ಬೈಯಲ್ಲ.
ಹಲೋ, ಆಕ್ಚುಲಿ ನಮ್ಮ ಆಯಿ ನೋಡು, ಅವ್ರ ವಯಸ್ಸಲ್ಲಿ ಇರ್ಬೇಕಾದ್ರೂ ಮಾತೇ ಆಡ್ತಿರ್ಲಿಲ್ಲ, ಗಂಡನ್ನ ಕಣ್ಣೆತ್ತು ನೋಡ್ತಿರ್ಲಿಲ್ಲ. ಆರಾಮಾಗಿ ಏನಂದ್ರ ಕಾಫಿ ಕುಡಿಕತ್ರಿ ತಗೊಳ್ರಿ ಅಂತ. ಈ ಕಾಲದಲ್ಲಿ ಹೆಣ್ಮಕ್ಳು
ನಾವು ತಲೆ ಎತ್ತ ನಡಿತೀವಿ, ನಾವು ಕುಡಿತೀವಲ್ಲ.
ಏ ತಲೆ ಎತ್ತು ನಡೀತಾ ಇಲ್ಲ, ನನ್ನ ಮಕ್ಳು ಅಡಿಗೆ ಮನೆಗೆ ನಡೀತಾ ಇಲ್ಲ. ನೀವು ನಾವೇ ಕಾಫಿ ಕಾಯಿಸಿ ತಂದು ಕೊಡ್ಬೇಕು. ಅದ್ರಲ್ಲಿ ಬೇರೆ ಒಂದು ಇವ್ರದ್ದು ಇದು ಹಾಡ್ ಬೇರೆ ಹೇಳ್ಬೇಕು ನಾವು. ಒತ್ತಾರೆ ಎದ್ಬಿಟ್ಟು ಬೆಡ್ ಕಾಫಿ ಮಾಡ್ಬಿಟ್ಟು ಬಗ್ ಬಗ್ಗಿ ಕೊಡ್ತೀನಿ ಕಣೆ.
ನೀ
ಆಮೇಲೆ ಸಕ್ಕರೆ ಇಲ್ಲ ಚೆನ್ನಾಗಿಲ್ಲ ಅಂದಾಗ ಹೊಡೆದ್ ಬಿಡ್ತಾಳಲ್ಲ ಅಂತ ಈ ಸಕ್ಕರೆ ಗೊಂಬೆಗೆ ಸಕ್ಕರೆ ಯಾಕಂಟ ಬೆಣ್ಣೆ ಹಚ್ಬಿಟ್ಟು ಕೊಡ್ತೀನಿ ಕಣೆ.
ನೀ ಮಾತಾಡೋ ದೋಸ್ತಾಗ ನೀ ಮನ್ಯಾಗ ಏನೇನ್ ಮಾಡ್ತಿ ಎಲ್ಲಾ ಹೇಳ್ಬಿಟ್ಟ. ಯಪ್ಪ ದೇವ್ರು,
ಎಲ್ಲ ಎಲ್ರು ಮಾಡಿರ್ತಾರೆ.
ಮುಂಜಾನೆ ಚಾ ನನ್ನ ಗಂಡನೇ ನನಗ್ ಮಾಡ್ಕೊಡೋದು. ಅದು ಊರ್ ಮಂದಿಗೆಲ್ಲ ಹೇಳ್ದ್ಯಾ ಇಲ್ಲಿ?
ಸಾರಿ, ನಮ್ಮನೆ ವಿಷಯ ಗೊತ್ತಾಗ್ದೆ ಹುಮ್ಮಸ್ಸಲ್ಲಿ ಎಲ್ಲ ಹೇಳ್ಬಿಟ್ಟೆ.
ನನಗ್ ಹಂಗಿಲ್ರಿ, ನನಗ್ ಬಾಜು ಮನೆ ವಿಷಯ ಅಂದ್ರೆ ಬಾಳ ಇಷ್ಟ.
ಏಯ್ ಕುತ್ಕೋಗ, ಬೇರೆಯವ್ರ ಮನೆ ವಿಚಾರನ ಹೇಳಿ ಹೇಳಿ ನಮ್ ಪ್ರಾಣ ತಿಂತೀರಿ. ನಾವ್ ಯಾವತ್ತಾದ್ರೂ ಬೇರೆ ಹೆಂಗಸ್ರ ಬಗ್ಗೆ ಮಾತಾಡ್ತೀವ ಬ್ರೋ?
ಅಯ್ಯೋ ದೇವ್ರೇ.
ಆ ನೋಡಿ, ಇವರು ಯಾವ್ದೋ ಒಂದ್ ಮದುವೆ ಫಂಕ್ಷನ್ಗೆ ಹೋಗ್ತೀವಿ, ಹೋಗಲ್ಲ ಮದುವೆ ಫಂಕ್ಷನ್. ಮಗ ನಿನ್ಗೆ ಹೇಳ್ತೀನಿ, ನಿನ್ ಲವರ್ ಇದ್ದಾಳ?
ಏ ಯಾರು ಅವಳು?
ಇಲ್ಲ ಇಲ್ಲ, ನಿಮ್ ಲವರ್ಗಳ ಜೊತೆ ಯಾವ್ದೋ ಒಂದ್ ಫಂಕ್ಷನ್. ಅಣ್ಣ ನಿಮ್ ಹೆಂಡತಿ ಕರ್ಕೊಂಡ್ ಬೇರೆ ಫಂಕ್ಷನ್ಗೆ ಹೋಯ್ತೀಯ? ಆ ಕೇಳು, ನನ್ನ ಹೆಂಡತಿ ಕರ್ಕೊಂಡೆ ಬೇರೆ ಫಂಕ್ಷನ್ಗೆ ಹೋಯ್ತೀನಿ.
ಹಾಯ್
ನನ್ನ ಫ್ರೆಂಡು ಆ ಕೋತ್ ನನ್ ಮಗನ್ ನೋಡ್ಬಿಟ್ಟು ಹಾಯ್ ಚೆನ್ನಾಗಿದ್ಯಾ, ಆರಾಮ ರಘು ಇವನೇ ಅಂತೆಲ್ಲ ಮಾತಾಡಿಸ್ತಾರೆ. ಇವ್ರ ಫ್ರೆಂಡ್ಸ್ ಬಂದಿರ್ತಾಳಲ್ಲ, ಅವಳು ಹೋಗ್ಬಿಟ್ಟು ನಾನು ಹಾಯ್ ಚೆನ್ನಾಗಿದೆ ಏನ್ ಸಮಾಚಾರ,
ಮೆಟ್ಟಾಗ ಬಿಡ್ತಾವಲ್ಲ.
ಏನ್ರಿ ಕೋರ್ಡಿನೇಷನ್ ಇಲ್ಲ ನಿಮ್ಮ ಹತ್ರ?
ನಾನು ನಿನ್ನ ಫ್ರೆಂಡ್ ಬರ್ತಾನ, ಏನ ಮಗ ಚಂದಿದ್ದೆ ಅಂದ್ರೆ ಸರಿ ಹೋಗ್ತತ ಅಕ್ಕ. ಹಾ, ಅವ್ರ ಡಿಸ್ಟೆನ್ಸ್ ಆಗ ಇರ್ಬೇಕ.
ಲೇ ಈಕಿ ಬುಬುಡಿ ಹಿಂಗ್ ಕೈ ಹಾಕೊಂಡ್ ಮಾತಾಡ್ಬಿಡ್ತಾಳಂತೆ ನೆಟ್ಟ.
ಹಾ, ನೀ ಹಿಂಗ ಮಾತಾಡ್ಬಿಟ್ಟಿ ಅಂತ.
ಓಕೆ ಓಕೆ ಇರ್ಲಿ, ಆಮೇಲೆ ಮಾತಾಡ್ತೀನಿ ಬಂದು ನಿಮ್ಮನ್ನೆಲ್ಲ ಮಾತಾಡ್ಸೋಣ ಅಂತ ಬಂದೆ. ಮತ್ತೆ ನಿಮ್ಮನ್ನ ರಂಜಿಸೋದಕ್ಕೆ ಒಂದು ಸ್ಕಿಟ್ ಅನ್ನ ತಗೊಂಡ್ ಬರ್ತೀವಿ. ಅಲ್ಲಿ ತನಕ ನಮ್ಮ ಅಣ್ಣ ನಿಮ್ಮನ್ನ ಮಾತಾಡ್ಸಿ ರಂಜಿಸ್ತಾ ಇರ್ತಾನೆ. ರೆಡಿ ಆಗ್ಬಿಟ್ಟು ಬಂದ್ಬಿಡ್ತೀನಿ ಅಣ್ಣ ಸ್ಕಿಟ್ಗೆ, ಓಕೆನಾ?
ಚಡ್ಡಿ ಬನಿಯನ್ ಹಾಕೊಂಡು ಬರ್ತೀಯ ರೆಡಿ ಆಗಕ್ಕ?
ಏನ್ ಮಂದಿ ನೋಡ್ತಾರ ಹಂಗೆ ಬೂಟ್ ಬೂಟಲ್ಲಿ ಹಾಕ್ಬಿಡ್ತಾರ ಅಷ್ಟೇ.
ಇಲ್ಲ, ನಮಗ್ ಖುಷಿ.
ಏಯ್ ಥೂ ಏ
ರಾಜ ಏ ನೋಡಕ್ಕ, ಈಗ ಉರ್ಕಳತ್ತಾನ, ಇನ್ನು ಫ್ರೆಂಡ್ಸ್ ಬಂದಾಗ ಮಾತಾಡ್ಸಿದ್ರು ಸುಮ್ನೆ ಬಿಡ್ತಾನ.
ಅಲ್ಲ, ನೀನು ಮಾತಾಡಿಸ್ತೆ ಅಂತ ಬೇಜಾರಾಗಿಲ್ಲ ರಜ.
ಸಾರಿ ಹಂಗನ್ನ ಯಪ್ಪ, ಸಾರಿ ಸಾರಿ. ಏ ಆದ್ರೂ ರಾಜ, ಏ ಮಸ್ತ್ ಮಾತಾಡ್ತೀಯ. ನೆಕ್ಸ್ಟ್ ಈಗ ನೀ ಏನೇನು ಮಾತಾಡ್ಬೇಕಂತಿದ್ದೆ? ಹೆಣ್ಮಕ್ಳು ಬಂದೆ, ನಾ ಬರಕ್ಕೂ ಮುಂಚೆ ಮಾತಾಡ್ದ್ಯೋ ಇಲ್ಲೋ ಬಿಟ್ಟೋ ಮುಗೀತು. ಇನ್ನು ಮುಂದೆ ಏನಿದ್ರು ಇಬ್ರು ಪರ ಮಾತಾಡ್ಬೇಕು. ಬರೀ ಹೆಣ್ಮಕ್ಳು ಹಂಗ ಹಿಂಗ ಮೇಕಪ್ ಪ್ಯಾಕಪ್ ಅಂತೆಲ್ಲ ಮಾತಾಡಿದ್ರ
ಏನ್ ಮಾಡ್ತೀರಿ?
ನಿನ್ನ ಶೋನ ಪ್ಯಾಕಪ್ ಮಾಡಿ ಮನೆಗೆ ಪಾರ್ಸಲ್ ಮಾಡ್ತೇನೆ.
ಏನ್ ಮಾಡಕ್ಕಾಗಲ್ಲ, ಸಾಧ್ಯನೇ ಇಲ್ಲ.
ಏ ಯಾಕ ಏನ್ ನಿಮ್ಮೂರಂತನಾ? ಯಾಕ?
ಹಂಗೆಲ್ಲ ಅವಾಜ್ ಹಾಕ್ಬೇಡ, ನಾನು ಹಾಕ್ತೆ ಹೊಡಿತಾಳೆ.
ಹಾ ಗೊತ್ತ.
ಇಲ್ಲ ಆಯ್ತಕ್ಕ, ನೀ ಹೆಂಗ ಹೇಳ್ತಿ ಹಂಗ.
ಅಷ್ಟ್ರಾಗ ಇವನದಾನಂತ. ಯಪ್ಪ, ಇವನ ನಂಬಿ ನೀ ಏನಾರು ಕೆಟ್ಟಂದ್ರ ಮುಗೀತು ನೋಡು.
ಹಾ, ಏನಾಗತ್ತ?
ಏನಿಲ್ಲ, ಅವನ ಜೊತೆ ನಿನ್ನೂ ಪಾರ್ಸಲ್ ಮಾಡ್ತೇನೆ, ಎಲ್ಲಿಗಂತ ಕೇಳ್ಬೇಡ. ಆದ್ರೂ ನನ್ನ ಹೆಣ್ಮಕ್ಳು ಬಾಳ ಚಂದ ಕಾಣತ್ತಾರ, ಹೌದಿಲ್ಲ? ಜೋಡ್ ಚಪ್ಪಾಳೆ ಬಡಿ, ಚಪ್ಪಾಳೆ ಬಡಿ ಬಡಿ.
ಅಲ್ಲ, ನಾ ಚಪ್ಪಾಳೆ ಬಿಡ್ಬೇಕಾ?
ಏ ಕೊಡಿಲ್ಲ, ಏ ಹಂಗ ಏ ಕರೆ. ಹಾ, ಜೋರು ಜೋರು. ಹಾ, ಹೆಣ್ಮಕ್ಳಂದ್ರ ಸೂಪರ್.
ಹೆಣ್ಮಕ್ಳಂದ್ರ ಈ ತರ ಪಾಪರ್.
ಏ ಕೌಂಟ್ರ ಕೌಂಟ್ರ್ ಕೌಂಟ್ರ್ ಅಂದ್ರ ಎಂಟ್ ಕೌಂಟ್ರ್ ಮಾಡ್ಬಿಡ್ತಾನೆ. ಕರೆನ ಹೇಳ, ಹೆಣ್ಮಕ್ಳಂದ್ರ ಬಾಳ ಬಂಗಾರ ಆಗ್ತತಿ.
ಹೆಣ್ಮಕ್ಳಂದ್ರ ಬಂಗಾರ,
ಆ ಹೆಣ್ಮಕ್ಳಂದ್ರ ವಜ್ರ ವೈಡೂರ್ಯ, ಗೋಲ್ಡ್.
ಬಂಗಾರ, ಗೋಲ್ಡ್, ಗೋಲ್ಡ್ ಇದ್ದಂಗ.
ಗೋಲ್ಡ್ ಅಂದ್ರ ಚಿನ್ನ ಅಲ್ಲ.
ನಿಮ್ಮಂಗ ಉಮಾ ಗೋಲ್ಡ್ ಇದ್ದಂಗ.
ಸರಿ ಬಾ.
ಯಾಕ
ಅಲ್ಲ, ಮುತ್ತುಟ್ಟು ಫೈನಾನ್ಸ್ ಅಲ್ಲಿ ಇಟ್ಬಿಡ್ತೀನಿ, ಸಾಲ ಜಾಸ್ತಿ ಆಗುತ್ತೆ. ಬಂಗಾರ ಚಿನ್ನ ವೈಡೂರ್ಯ. ಬಾ, ಒಂದ್ ಟ್ರ್ಯಾಕ್ಟರ್ ತಗೋತೀನಿ, ಆಮೇಲೆ ಹಾಡು ಹೇಳ್ತೀನಿ. ನಾ ಡ್ರೈವರ ಅಂತ, ನಾ ಡ್ರೈವರ ನೀ ನನ್ನ ಲವ್ವರ. ಅಕ್ಕ ನೋಡಕ್ಕ ನಿನ್ ಮಗ
ನಿನಗ 2ನೇ ಕ್ಲಾಸಿನ ಬಗ್ಗೆ ಬರ್ತತೆ?
ಬರ್ತೈತೆ.
5ನೇ
ಹಂಗಾದ್ರೆ ಡ್ರೈವರನ್ನು ಕಲ್ತ್ಕೋ ಹೋಗತ್ತ.
ಪಾಠಕ್ ಹೋಗ್ರ ಅಂದ್ರ ಬ್ಯಾಡ ಅಂತೀರಿ. ಈ ತರ ಹಾಡು ಜವಾರಿ ಸಾಂಗ್ಸ್ ಅಂದ್ರ ಮಸ್ತ್ ಅಲ್ಲ.
ಏ ಜವಾರಿ ಸಾಂಗ್ ಉಳಿದಿರೋದೇ ನಮ್ಮ ಉತ್ತರ ಕರ್ನಾಟಕದಿದ್ದಾರೆ. ಇವತ್ ಜವಾರಿ ಸಾಂಗ್ ಹಾಡಿನ ನಮ್ಮ ಹನುಮಂತ ಬಿಗ್ ಬಾಸ್ ಗೆದ್ದಿಲ್ವಾ? ಜವಾರಿ ಸಾಂಗ್ ಕಿಮ್ಮತ್ತು ಮಂಡ್ಯಕ್ಕೆ ಏನ್ ಗೊತ್ತು? ಹೌದಾ ಹುಲಿಯ?
ಬೇಸ್, ಇದೊಂದ ಮಾತು ನನಗೆ ಖರೆ ಅನ್ಸಿತ್ತು.
ಮಂಗೆ ಅಂದಿತ್ತ?
ಇದು ಒಂದೇ ಮಾತು ಖರೆ ಅನ್ಸಿತ್ತು. ನಿಮ್ಮ ಉತ್ತರ ಕರ್ನಾಟಕದ ಭಾಷೆ ನಿನಗೆ ಅರ್ಥ ಆಗಲ್ಲ ಅಂದ್ರ ನಾ ತಪ್ಪು ಮಾತಾಡತ್ತೀನಿ.
ಏ ಆಕ್ಚುಲಿ ಹೇಳ್ಬೇಕು ಅಂದ್ರೆ ನನ್ನ ಹೆಂಡತಿ ನೋಡಿ ನನಗೆ ಖುಷಿ ಆಗ್ತೈತೆ. ಇವಳೇನ್ ಬೆಂಗಳೂರವಳ ಇಲ್ಲ ಹಾವೇರಿ ಅವಳ? ಎಷ್ಟ್ ಜನ ಮಾತಾಡ್ತೀವಿ. ಏ ಯವ್ವ,
ನಾ ಹಂಗ ಎಲ್ಲ ನೀರ್ಗೂ ಬೆರೈತೀನಿ.
ಏ ನೀನೊಂಥರ ನೀರಿದ್ದಂಗೆ, ವಿಸ್ಕಿಗೂ ಬೆರೆಸ್ಬೋದು, ಹಾಲ್ಗೂ ಬೆರೆಸ್ಬೋದು, ಸಾಂಬಾರ್.
ಹೌದಾ?
ಹೆಣ್ಮಕ್ಳು ಅಂದ್ರೆ ಸೂಪರು, ಹೆಣ್ಮಕ್ಳು ಅಂದ್ರೆ ಏನೇನು ಹೇಳ್ತಾ ಇದ್ದಾರೆ. ಆಯ್ತು, ಅಲ್ಲೇ ಕುಂದರ್ಕ.
ಸೂಪರ್. ಓಕೆ, ಮತ್ತೆ ಬರ್ತೀವಿ, ರಂಜಿಸ್ತೀವಿ. Thank you, thank you so much.
ನಮ್ಮ ಉತ್ತರ ಕರ್ನಾಟಕದ.